ಪ್ರೀತಿಯ ವೀಕ್ಷಕರೇ, ಎಷ್ಟೋ ಮಂದಿ ಈ Guest Faculty ಅಪ್ಲಿಕೇಶನ್ಗೆ ಅಪ್ಲೈ ಮಾಡಕ್ ಆಗ್ತಿಲ್ಲ, ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ, ಲಿಂಕ್ ಸಿಗ್ತಾ ಇಲ್ಲ, ಏನೇನೋ ಕಾಮೆಂಟ್ ಅನ್ನ ಮಾಡ್ತಾ ಇದ್ರಿ. ಅದಕ್ಕಾಗಿ ನಾನು ಈ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತಾ ಇದ್ದೀನಿ. ಅಪ್ಲೈ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, ಮೊಬೈಲ್ ಆರ್ ಲ್ಯಾಪ್ಟಾಪ್ ಅಲ್ಲಿ ಒಂದು ಸರ್ಚ್ ಇಂಜಿನ್ಗೆ ಹೋಗೋಣ. ನಾನು ಎಡ್ಜ್ಗೆ ಹೋಗ್ತಾ ಇದ್ದೀನಿ, ನೀವು ಗೂಗಲ್ ಕ್ರೋಮ್ ಇದ್ರೆ ಕ್ರೋಮ್ಗೆ ಹೋಗ್ಬೋದು. ಅಲ್ಲಿ DCE ಅಂತ ಟೈಪ್ ಮಾಡಿ ಅಥವಾ ಪೂರ್ಣವಾಗಾರು ಟೈಪ್ ಮಾಡಬಹುದು, ಡಿಪಾರ್ಟ್ಮೆಂಟ್ ಆಫ್ ಕಾಲೇಜಿಯೇಟ್ Education ಅಂತ. ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಕಾಣಿಸುತ್ತೆ, ಕಾಲೇಜು ಶಿಕ್ಷಣ ಇಲಾಖೆ ಮುಖಪುಟ dce.karnataka.gov.in ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವೇನಾದ್ರೂ ಹೀಗೆ ಟೈಪ್ ಮಾಡಿ ತಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಬೇಕಾದ್ರೆ ಡೈರೆಕ್ಟ್ ಆಗಿ ವೆಬ್ಸೈಟ್ಗೆ ಬರ್ಬೋದು. ಈ ರೀತಿಯಾಗಿ ಕಾಲೇಜಿಯೇಟ್ Education ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಹಾಗೆ ಕೆಳಗಡೆ ಬನ್ನಿ, ಆನ್ಲೈನ್ ಸೇವೆಗಳು ಅಂತಿದೆ. ಅದರಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 2025-26 ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಇಂಟರ್ಫೇಸ್ ತೆರ್ಕೊಳ್ಳುತ್ತೆ, ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 2025-26 ಅಂತೇಳಿ. ಇಲ್ಲಿ ನಿಮ್ಗೆ ಎರಡು ಭಾಗವನ್ನ ಕೊಟ್ಟಿದ್ದಾರೆ. ಇದು ನೋಟಿಫಿಕೇಶನ್ ಅಲ್ಲಿ ಇದೆ, ಇದು ಡೀಟೇಲ್ಸ್ ಕರೆಕ್ಟ್ ಆಗಿದೆ. ಅದೇ ರೀತಿ ಇಲ್ಲೂ ಕೂಡ ಎರಡು ಭಾಗವನ್ನು ಕೊಟ್ಟಿದ್ದಾರೆ. ನಿಮ್ಗೆ ನೋಟಿಫಿಕೇಶನ್ ಏನಾದ್ರು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಟಿಫಿಕೇಶನ್ ಮೇಲೇನೆ ಇರುತ್ತೆ, ಇದು ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಶನ್ ಡೌನ್ಲೋಡ್ ಆಗುತ್ತೆ, ಅಲ್ಲೂ ಹೋಗಿ ಓದ್ಕೋಬಹುದು ನೀವು, ತೊಂದರೆ ಇಲ್ಲ. ಇಲ್ಲ ಅಂತ ಹೇಳಿದ್ರೆ ನಾನು ಫಸ್ಟ್ ವಿಡಿಯೋನ ಮಾಡಿದ್ದೀನಿ, ಅದರಲ್ಲಿ ನೋಟಿಫಿಕೇಶನ್ ಅಲ್ಲಿ ತೋರಿಸಿದೀನಿ ಏನೇನಿದೆ ಮತ್ತೆ ಟೈಮ್ ಟೇಬಲ್ ಏನು ಎಲ್ಲ ತೋರಿಸಿದೀನಿ, ಅಲ್ಲಿ ಬೇಕಾದ್ರೆ ಹೋಗಿ ಒಂದ್ಸಾರಿ ನೋಡಿ. ಈಗ ಈ ಎರಡು ಭಾಗ ಇದೆ. ಈ ಎರಡು ಭಾಗದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ college fresh application only for new candidate ಅಂತ ಇದೆ. ಅದರ ಕೆಳಗಡೆ ಅಪ್ಲಿಕೇಶನ್ ತಿದ್ದುಪಡಿ ಅಂದ್ರೆ ಎಡಿಟ್ ಅಪ್ಲಿಕೇಶನ್ ಇದೆ. ಅದರ ಕೆಳಗಡೆ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡಿ ಅವ್ರ ಅಕ್ನಾಲೇಜ್ಮೆಂಟ್ ಅನ್ನ ಡೌನ್ಲೋಡ್ ಮಾಡಿ ಅಂತಿದೆ. ಇದು ಯಾರು ಅಪ್ಲೈ ಮಾಡ್ಬೋದು ಈ ಒಂದು ಲಿಂಕ್ ಅಲ್ಲಿ ಅಂತ ಹೇಳಿದ್ರೆ, ಏನು ಜನರಲ್ ಆಗಿ ಈಗ ಒಂದು BCom ಸಬ್ಜೆಕ್ಟ್ಗಳು ಅಥವಾ BBA ಸಬ್ಜೆಕ್ಟ್ಗಳು ಅಥವಾ ಒಂದು ಆರ್ಟ್ಸ್ ಸಬ್ಜೆಕ್ಟ್ಗಳು ಅಥವಾ ಸೈನ್ಸ್ ಸಬ್ಜೆಕ್ಟ್ಗಳು, ಅಂದ್ರೆ ಜನರಲ್ ಆಗಿ ಏನೇನ್ ಸಬ್ಜೆಕ್ಟ್ಗಳು ಬರುತ್ತೋ ಆ ಸಬ್ಜೆಕ್ಟ್ಗಳಿಗೆ ಎಕ್ಸಾಂಪಲ್ ಕೊಡೋದಾದ್ರೆ economics, commerce, English, Kannada, sociology, maths, ಈ ತರ ಯಾವ್ಯಾವ ಸಬ್ಜೆಕ್ಟ್ ಬರುತ್ತೋ ಆ ಸಬ್ಜೆಕ್ಟ್ ಅಲ್ಲಿ ಯಾರ್ದು PG ಆಗಿರುತ್ತೋ ಮತ್ತೆ ಅಡಿಷನಲ್ ಕ್ವಾಲಿಫಿಕೇಶನ್ ಆಗಿ NET SLET ಏನಿರುತ್ತೋ ಅವರು ಇಲ್ಲಿ ಬಂದು ಹೊಸದಾಗಿ ಅಪ್ಲೈ ಮಾಡ್ತಿದ್ರೆ ಫ್ರೆಶ್ ಅಪ್ಲಿಕೇಶನ್ ಅನ್ನೋ ಕಡೆ ಕ್ಲಿಕ್ ಮಾಡಿದ್ರೆ ಒಂದು ಅಪ್ಲಿಕೇಶನ್ ತೆರ್ಕೊಳ್ಳುತ್ತೆ. ನೋಡಿ, ಅದನ್ನು ತೋರಿಸ್ತೀನಿ. ಈ ತರದಲ್ಲಿ ಒಂದು ಅಪ್ಲಿಕೇಶನ್ ತೆರ್ಕೊಳ್ಳುತ್ತೆ. ಈ ಅಪ್ಲಿಕೇಶನ್ ಅಲ್ಲಿ ಏನೇನು ಡೀಟೇಲ್ಸ್ ಕೇಳ್ತಾರೋ ಅದನ್ನ ನಿಧಾನವಾಗಿ ಓದ್ಕೊಂಡು ನೀಟಾಗಿ ಅಪ್ಲೈ ಮಾಡಿ. ಮತ್ತೆ ಬ್ಯಾಕ್ ಹೋಗ್ತೀನಿ. ಇನ್ನು ಎಡಿಟ್ ಅಪ್ಲಿಕೇಶನ್ ಬಂದ್ರೆ ಇದು ಯಾರು ಮಾಡೋದು? 2024-25ರಲ್ಲಿ ಯಾರು ವರ್ಕ್ ಮಾಡ್ತಿದಾರೋ ಅವರು ಎಡಿಟ್ ಮಾಡ್ಬೋದು.
2025-26ಕ್ಕೆ. ನೀವೇನಾದ್ರೂ ಬಹಳ ಹಿಂದೆ 23, 22ರಲ್ಲಿ ವರ್ಕ್ ಮಾಡ್ತಿದ್ದು ಈಗ ನಾನು ಎಡಿಟ್ ಮಾಡ್ತೀನಿ ಅಂದ್ರೆ ಇಲ್ಲ, 24, 25ರಲ್ಲಿ ಯಾರು ವರ್ಕ್ ಮಾಡ್ತಿದ್ದೀರೋ ಅವರು ಇಲ್ಲಿ ಬಂದು ಅವ್ರ ಅಪ್ಲಿಕೇಶನ್ ಎಡಿಟ್ ಮಾಡಬಹುದು. ಹಾಗಾದ್ರೆ ಇಲ್ಲಿ ನೋಡಿ, ಕ್ಲಿಕ್ ಮಾಡ್ತೀನಿ, ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. Edit application form for guest faculty 25-26 ಅಂತ ಎಂಟರ್ ಅಪ್ಲಿಕೇಶನ್ ID ಅಂತಿದೆ. ನೀವು 2024-25ನೇ ಸಾಲಿನಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಸ್ಟಿಲ್ ವರ್ಕ್ ಮಾಡ್ತಿದ್ದಾರೆ, ವರ್ಕ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಗೆ ಒಂದು ಅಪ್ಲಿಕೇಶನ್ ಅಲ್ಲಿ ID ಬಂದಿರುತ್ತೆ. 24-25 ಐಡಿನೇ ತಗೋಬೇಕು ನೀವು. ಆ ಐಡಿಯನ್ನ ಇಲ್ಲಿ ಹಾಕಿ ನೀವು ರಿಟ್ರೈವ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಆಲ್ರೆಡಿ ನೀವೇನ್ ಫಿಲ್ ಮಾಡಿದ್ದೀರೋ ಅದು ಓಪನ್ ಆಗುತ್ತೆ. ನಿಮ್ಗೆ ಏನೇನು ಎಡಿಟ್ ಮಾಡಬೇಕು ಅಂತ ಅನ್ಸುತ್ತೋ ಆ ಅಪ್ಲಿಕೇಶನ್ ಒಳಗಡೆ ಅಲ್ಲಿ ನೀವು ಎಡಿಟ್ ಅನ್ನ ಮಾಡ್ಕೊಂಡು ಮತ್ತೆ ಫೈನಲ್ ಆಗಿ ಸಬ್ಮಿಟ್ ಅನ್ನ ಮಾಡಬಹುದು. ನೀವು ಏನೇನನ್ನ ಎಡಿಟ್ ಮಾಡಬಹುದು, ನಿಮ್ಮ ಕ್ವಾಲಿಫಿಕೇಶನ್ ಏನಾದ್ರೂ ಹೈಯರ್ ಆಗಿದ್ರೆ ಆ ಕ್ವಾಲಿಫಿಕೇಶನ್ ನ ಆಡ್ ಮಾಡಬಹುದು. Then ನಿಮ್ ಸರ್ವಿಸ್ ಏನಾದ್ರೂ ಆಡ್ ಮಾಡಬೇಕು ಅಂತ ಹೇಳಿದ್ರೆ ಅದನ್ನ ಆಡ್ ಮಾಡಬಹುದು. ಉಳಿದಂತೆ ಎಲ್ಲವನ್ನ ನೀವು ಅಲ್ಲೇ ಹಾಕಿರ್ತೀರಿ. ಅಥವಾ ನೀವು ಮೊಬೈಲ್ ನಂಬರ್ ಇನ್ನೇನಾದ್ರೂ ಚೇಂಜ್ ಮಾಡಬೇಕು ಅಂದ್ರೆ ಮಾಡಬಹುದು. ಇನ್ನೇನು ಡೀಟೇಲ್ಸ್ ನ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ ಆದಷ್ಟು. ಹೀಗೆ ನೀವು ಎಡಿಟ್ ಅನ್ನ ಮಾಡಿ ಸಬ್ಮಿಟ್ ಮಾಡಬಹುದು. ಮತ್ತೆ ವಾಪಸ್ ಹೋಗ್ತೇನೆ. ಇನ್ನು ಲಾಸ್ಟ್ ಅಲ್ಲಿ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡಿ, ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಮಾಡಿ ಅಂತಿದೆ. ನೀವು ಅಪ್ಲಿಕೇಶನ್ ಹಾಕದ ಮೇಲೆ ನೀವೇನಾದ್ರೂ ಅಕ್ನಾಲಜ್ಮೆಂಟ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಯಾವಾಗ ಬೇಕಾದ್ರೂ ಇಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಇದನ್ನ ಕ್ಲಿಕ್ ಮಾಡ್ತೀನಿ ನೋಡಿ. ನೋಡಿ, ನಿಮ್ಮ ಅಪ್ಲಿಕೇಶನ್ ಐಡಿಯನ್ನ ಹಾಕಿ ರಿಟ್ರೈವ್ ಅಪ್ಲಿಕೇಶನ್ ಅಂತ ಕೊಟ್ರೆ ಆ ನಂತರದಲ್ಲಿ ಡೌನ್ಲೋಡ್ ಅಂತ ಕೇಳುತ್ತೆ. ನೀವು ಡೌನ್ಲೋಡ್ ಮಾಡ್ಕೋಬಹುದು, ಯಾವಾಗ ಬೇಕಾದ್ರೂ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ ವಾಪಸ್ ಹೋಗ್ತೇನೆ. ಈಗ ಬಲ್ಭಾಗಕ್ಕೆ ಬಂದ್ಬಿಡೋಣ. ಬಲ್ಭಾಗದಲ್ಲಿ ಸರ್ಕಾರಿ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳು ನೋಡಿ, ಇವು ಕೂಡ ಸರ್ಕಾರದ ಒಂದು ಕಾಲೇಜುಗಳೇ, ಆದ್ರೆ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳು. ಈ ಏನು ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳಿದಾವೋ, ಸ್ಯಾನ್ಸ್ಕ್ರಿಟ್ ಅಂಡ್ ಫೈನ್ ಆರ್ಟ್ಸ್ ಅಂತಾನೆ ಇದಾವೋ, ಅವುಗಳಿಗೆ ನೀವು ಅಪ್ಲಿಕೇಶನ್ ಹಾಕಬೇಕು. ಅಂದ್ರೆ ನಿಮ್ ಸಬ್ಜೆಕ್ಟ್ ಸ್ಯಾನ್ಸ್ಕ್ರಿಟ್ ಆಗಿರುತ್ತೆ, ಮತ್ತೆ ಚಿತ್ರಕಲೆಗೆ ಸಂಬಂಧಪಟ್ಟಂತ ಸಬ್ಜೆಕ್ಟ್ ಆಗಿರುತ್ತೆ, ಫೈನ್ ಆರ್ಟ್ಸ್ ಸಂಬಂಧಪಟ್ಟದ್ದು ಅಂತ ಇದ್ರೆ ನೀವು ಇಲ್ಲಿ ಬಂದು ಅಪ್ಲಿಕೇಶನ್ ಹಾಕ್ಬೇಕು. ನೀವು ಇಲ್ಲಿ ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಫ್ರೆಶ್ ಅಪ್ಲಿಕೇಶನ್ ಇದೆಯೋ ಇಲ್ಲಿ ಹಾಕಬಾರ್ದು. ನೀವು ಡೈರೆಕ್ಟ್ ಆಗಿ ಈ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳ ಒಂದು ವೆಬ್ಸೈಟ್ ಅಲ್ಲೇ ಹಾಕ್ಬೇಕು. ಆ ದಿಸೆಯಿಂದಾಗಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ನೋಡಿ, registration for Sanskrit or fine arts guest faculty ಅಂತಾನೆ ಓಪನ್ ಆಗುತ್ತೆ. ಇಲ್ಲೂ ಕೂಡ ಒಂದಷ್ಟು ಇನ್ಫಾರ್ಮೇಶನ್ ನ ಕೇಳ್ತಾ ಇದೆ. ಇದನ್ನ ನೀಟಾಗಿ ನೀವು ಫಿಲ್ ಮಾಡಬೇಕು. ಇಲ್ಲಿ ನಿಮ್ ಕ್ವಾಲಿಫಿಕೇಶನ್ ಡಿಫ್ರೆಂಟ್ ಇರುತ್ತೆ. ಯಾಕಂತ ಹೇಳಿದ್ರೆ ನೀವು ಫೈನ್ ಆರ್ಟ್ಸ್ ಸಂಬಂಧಪಟ್ಟಂಗೆ ಅಥವಾ ಸ್ಯಾನ್ಸ್ಕ್ರಿಟ್ ಗೆ ಸಂಬಂಧಪಟ್ಟಂತೆ ಒಂದು ಕ್ವಾಲಿಫೈಡ್ ಆಗಿರ್ತೀರಿ. ಆ ಒಂದು ರೀತಿನಲ್ಲಿ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಇನ್ನು ಉಳಿದಂತೆ ಎಲ್ಲವೂ ಕೂಡ ಸೇಮ್ ಇರುತ್ತೆ, ಏನು ತೊಂದರೆ ಇಲ್ಲ ಅಂತಕ್ಕಂಥ. ವಾಪಸ್ ಬಂದ್ಬಿಡ್ತೇನೆ. ಇಲ್ಲೂ ಕೂಡ ಎಡಿಟ್ ಅಪ್ಲಿಕೇಶನ್ ಇದೆ. ಇಲ್ಲಿ ನೀವು 2024-25 ಅಂದ್ರೆ ಏನು ಡಿಗ್ರಿ ಕಾಲೇಜಲ್ಲಿ ಇದ್ದಾರೋ ಅದೇ ರೀತಿ ನೀವು ಕೂಡ ವರ್ಕ್ ಮಾಡ್ತಾ ಇದ್ರೆ ಈ ಎಡಿಟ್ ಅಪ್ಲಿಕೇಶನ್ಗೆ ಹೋಗಿ ಎಡಿಟ್ ಮಾಡಬಹುದು. ಇನ್ನು ಮೊದಲೇ ಹೇಳ್ದಾಗೆ ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಮಾಡಿಲ್ಲ ಅಂದ್ರೆ ಯಾವಾಗ ಬೇಕಾದ್ರೆ ಡೌನ್ಲೋಡ್ ಮಾಡ್ಕೋಬಹುದು. ಇದು ನೀವು ಅಪ್ಲಿಕೇಶನ್ ಹಾಕ್ತಕ್ಕಂತ ಒಂದು ವಿಧಾನ. ಇದು ಸಪರೇಟ್ ಸಪರೇಟ್ ಇರೋದ್ರಿಂದ ನೀವು ಯಾವ ಸಬ್ಜೆಕ್ಟ್ ಅಲ್ಲಿ PG ಮಾಡಿದ್ದೀರೋ ಅದನ್ನ ನೋಡ್ಕೊಳ್ಳಿ. ಸ್ಯಾನ್ಸ್ಕ್ರಿಟ್ ಚಿತ್ರಕಲೆ ಏನಾದ್ರು ನಿಮ್ದು ಇದ್ರೆ ಅಲ್ಲಿ ಟೀಚ್ ಮಾಡಕ್ಕೆ ನೀವು ಎಲಿಜಿಬಲ್ ಇರ್ತೀರಾ, ಇಲ್ಲೇ ಅಪ್ಲಿಕೇಶನ್ ಹಾಕ್ಬೇಕು. ನೀವು ಎಡಗಡೆ ಭಾಗದಲ್ಲಿ ಹಾಕಿದ್ರೆ ಅಪ್ಲಿಕೇಶನ್ ಕನ್ಸಿಡರ್ ಆಗಲ್ಲ ಅದು. ಯಾಕೆಂದ್ರೆ ಇಲ್ಲಿ ಜನರಲ್ ಸಬ್ಜೆಕ್ಟ್ ಗಳಿಗೆ ಮಾತ್ರ ಇಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಆ ದಿಸೆಯಿಂದಾಗಿ ನೀವು ಫಸ್ಟ್ ಕ್ಲಾರಿಟಿ ತೆಗೆದುಕೊಂಡು ಆ ನಂತರದಲ್ಲಿ ಅಪ್ಲಿಕೇಶನ್ ಹಾಕಿ. ಈಗ ಮತ್ತೆ ನಾನು ಎಡಭಾಗದಲ್ಲಿ ಫ್ರೆಶ್ ಅಪ್ಲಿಕೇಶನ್ ಕ್ಲಿಕ್ ಮಾಡ್ಕೋತೀನಿ. ಈ ಅಪ್ಲಿಕೇಶನ್ ನ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಡೀಟೇಲ್ಸ್ ಅನ್ನ ಹಾಕ್ತಾ ಹೋಗ್ತೀರಾ. ಎಲ್ಲ ಗೊತ್ತಿರೋ ವಿಚಾರಗಳೇ, ಏನ್ ತೊಂದರೆ ಇಲ್ಲ, ಎಲ್ಲವನ್ನ ನೀಟಾಗಿ ನೀವು ಹಾಕ್ಬೋದು. ಆದ್ರೆ ನಿಮಗೆ ಇಲ್ಲಿ ಏನಾದ್ರೂ ಎಕ್ಸ್ಪೀರಿಯನ್ಸ್ ಹಾಕುವಾಗ ಏನಾದ್ರೂ ಈ ಮೆಥಡ್ಸ್ ಏನಾದ್ರೂ ಬೇಕು ಅಂತ ಹೇಳಿದ್ರೆ, ಇದೇ ಗೊತ್ತಾಗ್ತಿಲ್ಲ ನಮ್ಗೆ ಹೇಗೆ ಹಾಕೋದು ಅಥವಾ ಎಡಿಟ್ ಹೋದಾಗ ಹೇಗೆ ಎಡಿಟ್ ಮಾಡೋದು ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಒಂದು ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಮತ್ತೊಂದು ಡೆಡಿಕೇಟೆಡ್ ವಿಡಿಯೋನ ಮಾಡಿ ಕೊಡ್ತೀನಿ. ಹೇಗೆ ಹಾಕೋದು ಅಂದ್ರೆ ಪ್ರತಿ ಸ್ಟೆಪ್ ಅನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ಅದು ಎಡಿಟ್ ಆಪ್ಷನ್ಸ್ ಇರ್ಬೋದು ಅಥವಾ ಫ್ರೆಶ್ ಅಪ್ಲಿಕೇಶನ್ ಆಗ್ಬೋದು, ಆ ಎರಡನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಓಕೆ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನೇ ಕ್ವಶನ್ ಇದ್ರೂ ಕೂಡ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ವಿಡಿಯೋಗಳನ್ನ ಮಾಡ್ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ. ಆ ಹಿನ್ನೆಲೆಯಲ್ಲಿ ನೀವು ಕಾಮೆಂಟ್ ಅನ್ನ ಮಾಡಬಹುದು. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಎಷ್ಟೋ ಮಂದಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.